ದೇವೇಗೌಡರಾಗಿರ್ಬೋದು, ರಾಮೋಜಿಗೌಡ ಆಗಿರ್ಬೋದು, ಇವರಿಬ್ಬರು ಸಹ 18 ವರ್ಷದಿಂದ ಕ್ಷೇತ್ರದಲ್ಲಿ ನಾವು ಪದವೀಧರ ಪ್ರತಿನಿಧಿ ಅಂತ ಓಡಾಡ್ತಾ ಇದ್ದಾರೆ. ಯಾರೂ ಸಹ ಇವತ್ತು ಆ ಒಂದು ಅಕ್ರಮದ ವಿರುದ್ಧ ಯಾರೂ ಮಾತಾಡಿಲ್ಲ. ಜೊತೆಗೆ ಸರ್ಕಾರದಲ್ಲಿ 2,75,000 ಹುದ್ದೆ ಇವತ್ತು ಖಾಲಿ ಇದ್ದಾವೆ. ನಮ್ಮ ಪದವೀಧರ ಯುವಕರು ಹುದ್ದೆ ನನಗೆ ನೌಕರಿ ಕೊಡಿಸಿ ಅಂತ ಬಯೋಡೇಟಾ ಇಟ್ಕೊಂಡು ಪಾಪ ಬೀದಿ ಬೀದಿ ತಿರುಗಾಡ್ತಾ ಇದ್ದಾರೆ. ಆದರೆ ಇವೆರಡೂ ಜನ ರಾಷ್ಟ್ರೀಯ ಪಕ್ಷ ಹೇಳ್ಕೊಂಡು ಇವತ್ತೇನು ಇಬ್ಬರು ಬಂದಿದ್ದಾರೆ, ಇವರು ಎರಡೂ ಜನ ಸದಸ್ಯರು ಇವತ್ತಿನ ತನಕ ಆ ಉದ್ಯೋಗ ನಮ್ಮ ಖಾಲಿ ಇರೋ ಉದ್ಯೋಗನ ಭರ್ತಿ ಮಾಡಿ ಅಂತ ಸರ್ಕಾರದ ಮಟ್ಟದಲ್ಲಿ ಯಾವುದೇ ರೀತಿಯ ಒಂದು ಹೋರಾಟನೂ ಮಾಡಿಲ್ಲ, ಯಾವುದೇ ರೀತಿಯನ್ನು ಕ್ರಮನೂ ಕೈಗೊಂಡಿಲ್ಲ. ದುಡ್ಡಿದ್ರೆ ಬಲಾಢ್ಯ ಆಗಲ್ಲ, ಪಕ್ಷದ ಸಿಂಬಲ್ ಇದ್ರೆ ಬಲಾಢ್ಯ ಆಗಲ್ಲ. ಬಲಾಢ್ಯ ನಮಗೆ ಪದವೀಧರರಿರಬೇಕು. ನಮಗೆ ಮೇನಾಗಿ ಇಲ್ಲಿ ಮತದಾರರೇ ನಮ್ಮ ಪದವೀಧರರು, ಪ್ರಜ್ಞಾವಂತರ ಛಾವಣಿ ಅಂತ ಹೇಳ್ತೀವಿ. ಆದರೆ ಇವತ್ತಿನ ದಿನ ಅಲ್ಲಿ MLCಗಳು ಯಾರು ಬಾಯಿ ಬಿಡ್ತಾ ಇಲ್ಲ. ಅಲ್ಲಿ ಪಾರ್ಟಿ ಫಂಡ್ ಕೊಟ್ಟು ಹೋಗ್ತಿರೋರು, ರಿಯಲ್ ಎಸ್ಟೇಟ್ ಅವರು, ಬರೀ ಇವರೇ ಕಾಣ್ತಾ ಇದ್ದಾರೆ.
ಪ್ರಥಮ ಪ್ರಾಶಸ್ತ್ಯದ ಒಂದು ಮತವನ್ನು 6ನೇ ಸಂಖ್ಯೆಯ ಉದಯ್ ಸಿಂಗ್ರವರ ಪರವಾಗಿ ನೀಡುವುದರ ಮೂಲಕ ಎಲ್ಲ ಪ್ರತಿಯೋರ್ವ ಪದವೀಧರ ಮತದಾರರು ಸಹ ಈ ಒಂದು ಕಾಯಕವನ್ನು ಗಂಭೀರವಾಗಿ ಪರಿಗಣಿಸಿ ಅವರನ್ನು ಜಯಶೀಲರನ್ನಾಗಿ ನಮ್ಮೆಲ್ಲರ ಪದವೀಧರ ಬಂಧುಗಳೆಲ್ಲ ಸಮಸ್ತರ ಒಬ್ಬ ಉಮೇದುವಾರರ ಒಬ್ಬ ಪ್ರತಿನಿಧಿಯಾಗಿ ವಿಧಾನ ಪರಿಷತ್ತಿಗೆ ಅವರನ್ನು ಕಳಿಸ್ಕೊಡ್ಬೇಕಂತ ನಾನು ಈ ಮೂಲಕ ತಮ್ಮೆಲ್ಲರ ಪರವಾಗಿ ಅವರನ್ನು ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.
ನಮ್ಮ ಉದಯ್ ಸರ್ ಅವರು ಜಯಶೀಲರಾಗಲಿ ಅಂತ ಹೇಳ್ತಾ.
ಈ ಎರಡೂ ಮುಖಗಳನ್ನು ಹೊರತುಪಡಿಸಿ ಇವರನ್ನು ನಮ್ಮ ಕ್ಷೇತ್ರದಿಂದ ಕಿತ್ತಾಕಿ ಒಂದು ಸ್ವತಂತ್ರ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಎಲ್ಲ ಪದವೀಧರ ಅಭ್ಯರ್ಥಿಗಳು ಸೇರಿ ನನ್ನನ್ನು ಇವತ್ತು ಚುನಾವಣೆ ಅಖಾಡಕ್ಕೆ ನಿಲ್ಲಿಸಿದ್ದಾರೆ.
ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ ಜೂನ್ 3ರಂದು ಚುನಾವಣೆ ನಡೆಯಲಿದ್ದು, ಇಂದು ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಆರ್.ಎಸ್. ಉದಯ್ ಸಿಂಗ್ ರವರು ಆನೇಕಲ್ ಪಟ್ಟಣದಲ್ಲಿರುವ ಶಿಕ್ಷಣ ಪ್ರೇಮಿ ಜಿಎಂಆರ್ ರವರ ಮನೆಗೆ ಆಗಮಿಸಿ ಮತಯಾಚನೆ ಮಾಡಿದರು. ಇನ್ನು ಈ ವೇಳೆ ಪಕ್ಷೇತರ ಅಭ್ಯರ್ಥಿಯಾದ ಆರ್.ಎಸ್. ಉದಯ್ ಸಿಂಗ್ ರವರು ಮಾತನಾಡಿ, ಕಳೆದ ಹತ್ತಾರು ವರ್ಷಗಳಿಂದ ಶಿಕ್ಷಕರ ಸಮಸ್ಯೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸಿದ್ದೇನೆ. ಪದವೀಧರರ ಮತ್ತು ಶಿಕ್ಷಕರ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ನೀಡಬೇಕು ಎಂಬುವ ಉದ್ದೇಶದಿಂದ ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, ಜೂನ್ 3ರಂದು ನಡೆಯಲಿರುವ ಚುನಾವಣೆಯಲ್ಲಿ ಪದವೀಧರರು ಕ್ರಮ ಸಂಖ್ಯೆ 6ಕ್ಕೆ ಮತ ನೀಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಸಾರ್ವಜನಿಕವಾಗಿ ಮನವಿ ಮಾಡಿದರು. ಇನ್ನು ಇದೇ ವೇಳೆ ಶಿಕ್ಷಣ ಪ್ರೇಮಿ ಜಿಎಂಆರ್ ಮುನಿರಾಜುರವರು ಮತ್ತು ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಗೋಪಾಲ್ ಮತ್ತು ಅವರ ತಂಡ ಆರ್.ಎಸ್. ಉದಯ್ ಸಿಂಗ್ ರವರಿಗೆ ಬೆಂಬಲ ಸೂಚಿಸಿದರು.
ನಾನಿವತ್ತು ಆನೇಕಲ್ ಭಾಗದಲ್ಲಿ ಬೆಂಗಳೂರು ಪದವೀಧರ ಕ್ಷೇತ್ರದ ಮತಯಾಚನೆಗೆ ಇವತ್ತು ಬೆಳಗ್ಗೆಯಿಂದ ಎಲ್ಲ ನಮ್ಮ ಪದವೀಧರ ಬಂಧುಗಳನ್ನ ಭೇಟಿ ಮಾಡ್ತಾ ಅವರಿಂದ ಮತಯಾಚನೆಯನ್ನು ಮಾಡ್ತಾ ಓಡಾಡ್ತಾ ಇದ್ದೀನಿ.
ಇವತ್ತಿನ ದಿನ ಮುಖ್ಯವಾಗಿ ನಾನು ಒಬ್ಬ ರಾಜಕಾರಣಿ ಅಲ್ಲ, ನಾನು ಬೈ ಪ್ರೊಫೆಷನ್ ನಾನೊಬ್ಬ ವಕೀಲ. ನಾನೊಬ್ಬ ಲಾಯರ್ ವೃತ್ತಿಯಲ್ಲಿ ಇದ್ಕೊಂಡು ಇವತ್ತು ರಾಜಕೀಯಕ್ಕೆ, ಈ ಚುನಾವಣೆಗೆ ನಾನು ನಿಲ್ಲಬೇಕಂದ್ರೆ ಇದಕ್ಕೆ ಮುಖ್ಯ ಕಾರಣ ನಮ್ಮ ಏನು ವಿಧಾನ ಪರಿಷತ್ತಿನಲ್ಲಿ ಏನೋ ಒಂದು ಹತ್ತಾರು ವರ್ಷದಿಂದ, ಈಗ ಸರಿಸುಮಾರು ಒಂದು 15-20 ವರ್ಷದಿಂದ ನಾವು ಪದವೀಧರ ಪ್ರತಿನಿಧಿ ಅಂತ ಯಾರು ಹೇಳ್ಕೊಂಡು ನಮ್ಮ ಈ ಒಂದು ಕ್ಷೇತ್ರದಲ್ಲಿ ಇವತ್ತು ತಿರುಗಾಡ್ತಾ ಇದ್ದಾರೆ. ಇವರ ನಿಷ್ಕ್ರಿಯತೆಯೇ ಇವತ್ತು ನಮ್ಮಂಥ ಒಬ್ಬ ವೃತ್ತಿಯಲ್ಲಿರೋರು ಇವತ್ತು ಎಲೆಕ್ಷನ್ಗೆ ಬಂದಿಲ್ಲ ಒಂದು ಪರಿಸ್ಥಿತಿ ಇವತ್ತು ಉಲ್ಬಣ ಆಯಿತು. ನಿಮಗೆಲ್ಲ ಗೊತ್ತೇ ಇರ್ಬೋದು, ಈಗಾಗಲೇ ಚುನಾವಣೆ ಅನೌನ್ಸ್ ಆಗಿದೆ. 3ನೇ ತಾರೀಕು ಜೂನ್ 3ಕ್ಕೆ ನಮ್ಮ ಪದವೀಧರ ಕ್ಷೇತ್ರದ ಇವತ್ತು ಚುನಾವಣೆ ನಡೆಯಲಿದೆ. ಈಗ ಅಖಾಡದಲ್ಲಿ ಪ್ರತಿ ವರ್ಷದಂತೆ, ಈಗೇನು 15-20 ವರ್ಷದಿಂದ ಪ್ರತಿ ವರ್ಷದಂತೆ ಮತ್ತೆ ಅದೇ ಹಳೆ ಮುಖ ಮತ್ತೆ ಚುನಾವಣೆಗೆ ಇವತ್ತು ಚುನಾವಣೆ ನಿಂತ್ಕೊಂಡಿದ್ದಾರೆ. ಇವತ್ತು ರಾಷ್ಟ್ರೀಯ ಪಕ್ಷದ ಹೆಸರು ಹೇಳ್ಕೊಂಡು ಮೂರನೇ ಸರಿ ಮತ್ತೆ ಅವರು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ಇವರನ್ನ ನಮ್ಮ ಎಲ್ಲ ಪದವೀಧರ ಬಂಧುಗಳು ಈ ಎರಡೂ ಮುಖಗಳನ್ನು ಹೊರತುಪಡಿಸಿ ಇವರನ್ನು ನಮ್ಮ ಕ್ಷೇತ್ರದಿಂದ ಕಿತ್ತಾಕಿ ಒಂದು ಸ್ವತಂತ್ರ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಎಲ್ಲ ಪದವೀಧರ ಅಭ್ಯರ್ಥಿಗಳು ಸೇರಿ ನನ್ನನ್ನು ಇವತ್ತು ಚುನಾವಣೆ ಅಖಾಡಕ್ಕೆ ನಿಲ್ಲಿಸಿದ್ದಾರೆ. ಕ್ಷೇತ್ರಾದ್ಯಂತ ಅತಿ ಹೆಚ್ಚು ಎನ್ರೋಲ್ಮೆಂಟನ್ನು ನಾವು ಮಾಡಿಸಿದ್ವಿ. ಹತ್ತತ್ರ ಒಂದು 28,000ಕ್ಕಿಂತ ಹೆಚ್ಚು ನಮ್ಮ ಪದವೀಧರ ಬಂಧುಗಳನ್ನು ನಾವು ಸಂಪರ್ಕ ಮಾಡಿ ಈ ಒಂದು ನಮ್ಮ ಈ ಕ್ಷೇತ್ರದ, ಈ ಒಂದು ನಮ್ಮ ಪದವೀಧರ ಕ್ಷೇತ್ರದ ಇಂಪಾರ್ಟೆನ್ಸ್ ಬಗ್ಗೆ ಅವರಿಗೆ ಅರಿವನ್ನು ಮೂಡಿಸಿ, ಈಗ ನಮಗೇನು ನಾವು ಸಮಾಜದಲ್ಲಿ ಇವತ್ತೇನು ಕಷ್ಟ ಅನುಭವಿಸ್ತಿದ್ದೀವಿ ಒಂದು ವಿದ್ಯಾವಂತ ವರ್ಗ, ಅದರಿಂದ ನಮಗೆ ಪರಿಹಾರ ಸಿಗಬೇಕಂದ್ರೆ ಈ ಚುನಾವಣೆ ಒಂದು ಅರ್ಥಪೂರ್ಣ ಚುನಾವಣೆ ಆಗಲೇಬೇಕು ಅನ್ನೋ ಒಂದು ನಿಶ್ಚಯದಿಂದ ಇವತ್ತು ಎಲ್ಲ ನಮ್ಮ ಪದವೀಧರ ಬಂಧುಗಳು ಯಥೇಚ್ಛವಾಗಿ, ಈಗ ನೀವು ನೋಡಿರ್ಬೋದು, ಲಾಸ್ಟ್ ಟೈಮ್ಗಿಂತ ಡಬಲ್ ಎನ್ರೋಲ್ಮೆಂಟ್ ಆಗಿದೆ. ಈ ಸರಿ 1,29,000 ನಮ್ಮ ಪದವೀಧರ ಬಂಧುಗಳು ಸ್ವಯಂ ಪ್ರೇರಿತವಾಗಿ ಅವರು ಎನ್ರೋಲ್ಮೆಂಟ್ ಮಾಡಿಸ್ಕೊಂಡಿದ್ದಾರೆ. ನಾವು ಸಹ ನಮ್ಮ ತಂಡದಿಂದ ಹತ್ತತ್ರ 32,000, 28, ಈಗ ಮೊನ್ನೆ ಒಂದು 4,000 ಮತ್ತೆ ಮಾಡಿಸಿದ್ವಿ. ಒಂದು 32,000 ಎನ್ರೋಲ್ಮೆಂಟನ್ನು ಮಾಡಿಸುವುದರಲ್ಲಿ ನಾವು ಸಹ ಯಶಸ್ವಿಯಾಗಿದ್ದೀವಿ. ಮುಖ್ಯವಾಗಿ ನಾನು ಈಗ ಹೇಳಬೇಕಂತಂದರೆ, ಈಗ ನಮ್ಮ ರಾಷ್ಟ್ರೀಯ ಪಕ್ಷದ ಹೆಸರು ಹೇಳ್ಕೊಂಡು ಮತ್ತೆ ಕಣಕ್ಕೆ ಬಂದಿದ್ದಾರೆ. ನಮ್ಮ ಆ ದೇವೇಗೌಡರು ಅಂತ ಮತ್ತೆ ಕಣಕ್ಕೆ ಬಂದಿದ್ದಾರೆ. ಈಗ ಆಲ್ರೆಡಿ 6 ವರ್ಷ ವಿಧಾನ ಪರಿಷತ್ತು ಸದಸ್ಯರಾಗಿ 6 ವರ್ಷ ನಮ್ಮ ಪದವೀಧರರ ಮತವನ್ನು ಪಡೆದು, ನಮ್ಮ ಅಮೂಲ್ಯವಾದ ಮತವನ್ನು ಪಡೆದು ನಮ್ಮ ಹಿತವನ್ನು ಕಾಪಾಡ್ತೀನಿ ಅಂತ ಹೇಳ್ಕೊಂಡು 6 ವರ್ಷ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದರು. ಆದರೆ 6 ವರ್ಷದಲ್ಲಿ 6 ನಿಮಿಷನೂ ಸಹ ಪದವೀಧರರ ಬಗ್ಗೆ ಅವರು ಚಕಾರ ಎತ್ತಿಲ್ಲ ವಿಧಾನ ಪರಿಷತ್ತಲ್ಲಿ. ನಮ್ಮ ಪದವೀಧರರಿಗೆ ಸಾಕಷ್ಟು ಅನ್ಯಾಯ ಆಗ್ತಿದೆ. KPSCಯಲ್ಲಿ ನಿರಂತರ ಹಗರಣ ಆಗ್ತಿದೆ. ಹತ್ತಾರು ವರ್ಷದಿಂದ ನೀವೆಲ್ಲ ನೋಡಿರ್ಬೋದು, KPSCಯಲ್ಲಿ ನಿರಂತರ ನೇಮಕಾತಿ ಅಕ್ರಮಗಳಾಗ್ತಿದ್ದಾವೆ. ನೇಮಕಾತಿ ಅಕ್ರಮದಿಂದ ಇವತ್ತು ಬಲಿಪಶು ಆಗ್ತಿರೋದು ನಮ್ಮ ಬಡ ಜನಾಂಗದ ನಮ್ಮ ಯುವಕರು. ಇವತ್ತು ಸರ್ಕಾರಿ ಉದ್ಯೋಗ ಹೋಗೋರು ಯಾರು? ಯಾರು ಶ್ರೀಮಂತರ ಮಕ್ಕಳು ಹೋಗಲ್ಲ. ಶ್ರೀಮಂತರ ಮಕ್ಕಳು ಸಾಫ್ಟ್ವೇರ್ ಕಂಪ್ನಿಗೆ ಹೋಗ್ತಾರೆ. ನಮ್ಮ ಬಡ ಜನಾಂಗ, middle class, below middle class ಜನ ನಾವೆಲ್ಲ ಸರ್ಕಾರಿ ಉದ್ಯೋಗದ ಮೇಲೆ ಡಿಪೆಂಡ್ ಇದ್ದೀವಿ. ಸರ್ಕಾರಿ ಉದ್ಯೋಗಕ್ಕೆ ಒಂದೇ ಒಂದು ನಮಗೆ ಸಂಸ್ಥೆ ಇರೋದು KPSC. ಆ KPSCಯಲ್ಲಿ ಹತ್ತಾರು ವರ್ಷದಿಂದ ನಿರಂತರವಾಗಿ ಹಗರಣಗಳು ನಡೆಯೋದ್ರ ಮುಖಾಂತರ ಇವತ್ತು ಲಕ್ಷಾಂತರ ಯುವಕರು ಭಾಳ ಹಾಳಾಗ್ತಾ ಇದೆ. ಆದರೂ ಸಹ ನಮ್ಮ ಈ MLC ಆಗಿರ್ಬೋದು, ಈಗ ಆ ದೇವೇಗೌಡರಾಗಿರ್ಬೋದು, ರಾಮೋಜಿಗೌಡ ಆಗಿರ್ಬೋದು, ಇವರಿಬ್ಬರು ಸಹ 18 ವರ್ಷದಿಂದ ಕ್ಷೇತ್ರದಲ್ಲಿ ನಾವು ಪದವೀಧರ ಪ್ರತಿನಿಧಿ ಅಂತ ಓಡಾಡ್ತಾ ಇದ್ದಾರೆ. ಯಾರೂ ಸಹ ಇವತ್ತು ಆ ಒಂದು ಅಕ್ರಮದ ವಿರುದ್ಧ ಯಾರೂ ಮಾತಾಡಿಲ್ಲ. ಜೊತೆಗೆ ಸರ್ಕಾರದಲ್ಲಿ 2,75,000 ಹುದ್ದೆ ಇವತ್ತು ಖಾಲಿ ಇದ್ದಾವೆ. ನಮ್ಮ ಪದವೀಧರ ಯುವಕರು ಹುದ್ದೆ ನನಗೆ ನೌಕರಿ ಕೊಡಿಸಿ ಅಂತ ಬಯೋಡೇಟಾ ಇಟ್ಕೊಂಡು ಪಾಪ ಬೀದಿ ಬೀದಿ ತಿರುಗಾಡ್ತಾ ಇದ್ದಾರೆ. ಆದರೆ ಇವೆರಡೂ ಜನ ರಾಷ್ಟ್ರೀಯ ಪಕ್ಷ ಹೇಳ್ಕೊಂಡು ಇವತ್ತೇನು ಇಬ್ಬರು ಬಂದಿದ್ದಾರೆ, ಇವರು ಎರಡೂ ಜನ ಸದಸ್ಯರು ಇವತ್ತಿನ ತನಕ ಆ ಉದ್ಯೋಗ ನಮ್ಮ ಖಾಲಿ ಇರೋ ಉದ್ಯೋಗನ ಭರ್ತಿ ಮಾಡಿ ಅಂತ ಸರ್ಕಾರದ ಮಟ್ಟದಲ್ಲಿ ಯಾವುದೇ ರೀತಿಯ ಒಂದು ಹೋರಾಟನೂ ಮಾಡಿಲ್ಲ, ಯಾವುದೇ ರೀತಿಯನ್ನು ಕ್ರಮನೂ ಕೈಗೊಂಡಿಲ್ಲ. ಅದೇ ರೀತಿಯಾಗಿ ನೀವೆಲ್ಲ ನೋಡಿರ್ಬೋದು, ನಮ್ಮ ಬೆಂಗಳೂರು ಅಕ್ಕಪಕ್ಕ ಈ ಕರ್ನಾಟಕದಲ್ಲಿ ಯಥೇಚ್ಛವಾಗಿ ಎಲ್ಲಾದರೂ ಇಂಡಸ್ಟ್ರಿ ಇದೆ ಅಂತಂದರೆ ನಮ್ಮ ಬೆಂಗಳೂರು ಅಕ್ಕಪಕ್ಕ ಇದೆ. ಇಷ್ಟೆಲ್ಲ ಇಂಡಸ್ಟ್ರಿ, ಇಷ್ಟೆಲ್ಲ ಉದ್ಯೋಗ ಕ್ಷೇತ್ರದಲ್ಲಿ ಇದ್ರೂ ಸಹ ನಮ್ಮ ಬೆಂಗಳೂರು ಅಕ್ಕಪಕ್ಕ ಇರೋ ಎಲ್ಲ ಮೆಜಾರಿಟಿ ಹುಡುಗರು ಎಲ್ಲ ಇವತ್ತು ನಿರುದ್ಯೋಗಿಗಳಿದ್ದಾರೆ. ನಮ್ಮ ಬೆಂಗಳೂರು ಅಕ್ಕಪಕ್ಕದ ನಮ್ಮ ಇಂಡಸ್ಟ್ರಿಗಳು ಇಡೀ ದೇಶದ ಮಕ್ಕಳಿಗೆ ಇವತ್ತು ಇಲ್ಲಿ ನೌಕರಿ ಕೊಡ್ತವೆ. ಆದರೆ ನಮ್ಮ ಭಾಗದ ಮಕ್ಕಳು ಇವತ್ತು ಅನ್ಎಂಪ್ಲಾಯ್ಮೆಂಟ್ ಥರ ಅನ್ಎಂಪ್ಲಾಯ್ಡ್ ಆಗಿ ಇವತ್ತು ಬೀದಿಯಲ್ಲಿ ಇವತ್ತು ತಿರುಗಾಡ್ತಾ ಇದ್ದಾರೆ. ಡಿಗ್ರಿಯನ್ನು ಮುಗಿಸ್ಕೊಂಡು ಡಬಲ್ ಡಿಗ್ರಿ, ತ್ರಿಬಲ್ ಡಿಗ್ರಿ ಮಾಡಿಕೊಂಡು ಸ್ವಿಗ್ಗಿ ಜೊಮ್ಯಾಟೊದಲ್ಲಿ ಡೆಲಿವರಿ ಬಾಯ್ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಶಿಕ್ಷಕರ ಸಬ್ಜೆಕ್ಟ್ ನಾವು ತಗೊಂಡ್ರೆ ಇವತ್ತು ನಮ್ಮ ಶಿಕ್ಷಕರು ನೀವೆಲ್ಲ ನೋಡ್ತಾ ಇದ್ದೀರಾ, ವರ್ಷ ಇಡೀ ನಮ್ಮ ಶಿಕ್ಷಕರು ಇವತ್ತು ಬೀದಿಗಿಳಿದು ಹೋರಾಟಗಳು ಮಾಡ್ತಾ ಇರ್ತಾರೆ. ನಮಗೆ ಕಾಯಂ ಉದ್ಯೋಗ ಖಾತ್ರಿ ಕೊಡಿ, ನಮಗೆ ಸಂರಕ್ಷಣೆ ಕೊಡಿ ಅಂತಂದು ಗೆಸ್ಟ್ ಲೆಕ್ಚರ್ ಆಗಿ ಉಳ್ಕೊಂಡ್ಬಿಟ್ಟಿದ್ದಾರೆ. ಇಡೀ ಜೀವನ ತುಂಬ ಅವ್ರು ಗೆಸ್ಟ್ ಲೆಕ್ಚರೇ ಆಗ್ತಿದ್ದಾರೆ. ಅತಿಥಿ ಉಪನ್ಯಾಸಕರು ಅತಿಥಿ ಉಪನ್ಯಾಸಕರಾಗಿ ಉಳ್ಕೊಂಡ್ಬಿಟ್ರು, ಕಾಂಟ್ರಾಕ್ಟ್ ಟೀಚರ್ ಕಾಂಟ್ರಾಕ್ಟ್ ಟೀಚರಾಗಿ ಉಳ್ಕೊಂಡ್ಬಿಟ್ರು. ಬಟ್ ಅವರ ಕಾಯಂ ನೇಮಕಾತಿಗೆ ಯಾವುದೇ ಒಂದು ತುಟಿ ಪಿಟ್ಟು ಎರಡೂ ನಮ್ಮ ಈ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಗಳು ಇವತ್ತು ಮಾತಾಡ್ತಿಲ್ಲ. ಶೂನ್ಯ ಸಾಧನೆ ಇಟ್ಕೊಂಡು ಕೇವಲ ನಾನು ಪಕ್ಷದ ಒಂದು ಸಿಂಬಲ್ ಇಟ್ಕೊಂಡ್ರೆ ನಾನು MLC ಆಗ್ಬಿಡ್ತೀನಿ ಅಂತ ಒಂದು ಹಗಲು ಕನಸನ್ನು ಕಾಣ್ತಾ ಇದ್ರು ಇಷ್ಟು ವರ್ಷ. ಆದರೆ ಈ ಸರಿ ಈ ಭಾಗದ ನಮ್ಮ ಸಮಸ್ತ ನಮ್ಮ ಪದವೀಧರ ಬಂಧುಗಳು ಈ ಸರಿ ಬದಲಾವಣೆ ತರಲೇಬೇಕು. ನಮ್ಮ ಪದವೀಧರರ ಭವಿಷ್ಯದ ಜೊತೆಗೆ ಇವರಿಬ್ಬರು ಆಟ ಆಡ್ತಾ ಇದ್ದಾರೆ, ಇವರನ್ನ ಕಿತ್ತು ಒಗಿಲೇಬೇಕು. ನಮ್ಮ ಧ್ವನಿಯಾಗಿ ಉದಯ್ ಸಿಂಗರ್ನ ಆರಿಸಿ ನಾವು ವಿಧಾನ ಪರಿಷತ್ತಿಗೆ ಕಳಿಸ್ಬೇಕಂತ ಒಂದು ದಿಟ್ಟ ನಿರ್ಧಾರವನ್ನು ಮಾಡಿದ್ದಾರೆ. ಕ್ಷೇತ್ರಾದ್ಯಂತ ವ್ಯಾಪಕವಾದ ನನಗೆ ಬೆಂಬಲ ಬರ್ತಾ ಇದೆ. ಎಲ್ಲ ಕಡೆಗೂ ಸ್ವಯಂ ಪ್ರೇರಿತವಾಗಿ ನಮ್ಮ ಪದವೀಧರ ಬಂಧುಗಳನ್ನೇ ಇವತ್ತು ನಮ್ಮ ಎಲೆಕ್ಷನ್ ಮಾಡ್ತಾ ಇದ್ದಾರೆ. ನನಗೆ ಸುಮಾರು ಕಡೆ ಹೋದಲ್ಲೆಲ್ಲ ಕೇಳ್ತಾ ಇದ್ರು, ಎಲ್ಲ ದೊಡ್ಡ ದೊಡ್ಡ ಬಲಾಢ್ಯರಿದ್ದಾರೆ, ನೀವು ಯಾವ ರೀತಿ ಚುನಾವಣೆ ಮಾಡ್ತೀರಂತ. ಬಲಾಢ್ಯ ದುಡ್ಡಿದ್ರೆ ಬಲಾಢ್ಯ ಆಗಲ್ಲ, ಪಕ್ಷದ ಸಿಂಬಲ್ ಇದ್ರೆ ಬಲಾಢ್ಯ ಆಗಲ್ಲ. ಬಲಾಢ್ಯ ನಮಗೆ ಪದವೀಧರರಿರಬೇಕು. ನಮಗೆ ಮೇನಾಗಿ ಇಲ್ಲಿ ಮತದಾರರೇ ನಮ್ಮ ಪದವೀಧರರು ನನ್ನ ಜೊತೆಗಿದ್ದಾರೆ. ಈಗ ಮೊನ್ನೆ ಇನ್ನೊಂದು ದೊಡ್ಡ ದೊಡ್ಡ ಒಂದು ಕಳಂಕ ಥರ ಒಂದು ಕೆಲಸವನ್ನ ರಾಮೋಜಿಗೌಡರು ಮಾಡಿದರು. ನಮ್ಮ ಪದವೀಧರನ್ನ ತಟ್ಟೆ ಲೋಟವನ್ನು ಕೊಟ್ಟು, ಪ್ಲಾಸ್ಟಿಕ್ ತಟ್ಟೆ ಲೋಟವನ್ನು ಕೊಟ್ಟು ಅವರ ಸ್ವಾಭಿಮಾನವನ್ನು ಖರೀದಿ ಮಾಡ್ಲಿಕ್ಕೆ ಹೋದರು. ಅದು ನಮ್ಮ ಪೊಲೀಸ್ನವರೆಲ್ಲ ಹಿಡಿದು FIR ಎಲ್ಲ ಹಾಕಿ ಜಗಜ್ಜಾಹಿರಾಗಿ ನಮ್ಮ ಒಂದು ಪದವೀಧರ ಕ್ಷೇತ್ರಕ್ಕೆ ಒಂದು ಕಳಂಕ ಥರ ಕೆಲಸವನ್ನ ನಾವು ಈ ರಾಮೋಜಿಗೌಡ ಮಾಡ್ತಾರೆ.
ಪದವೀಧರರ ಸ್ವಾಭಿಮಾನವನ್ನು ಪ್ಲಾಸ್ಟಿಕ್ ತಟ್ಟೆ ಲೋಟ ಕೊಟ್ಟು ಪದವೀಧರರ ಭವಿಷ್ಯವನ್ನು ಪ್ಲಾಸ್ಟಿಕ್ ತಟ್ಟೆ ಲೋಟಕ್ಕೆ ಅವರು ಹೋಲಿಸ್ತಾ ಇದ್ದಾರೆ. ಇಂತಹ ಒಂದು ವ್ಯಕ್ತಿಗೆ ಮೊದಲು ಈ ಒಂದು ಕ್ಷೇತ್ರದಿಂದ ಆಚೆ ಹಾಕಬೇಕಂತ ನಮ್ಮ ಕ್ಷೇತ್ರಾದ್ಯಂತ ನಮ್ಮ ಎಲ್ಲ ಪದವೀಧರ ಬಂಧುಗಳು ಇವತ್ತು ಒಕ್ಕೊರಲಿನಿಂದ ಇವತ್ತು ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಎಲ್ಲರೂ ಹೇಳೋದಿಷ್ಟೇ, ಕೊರೋನಾ ಬಂದಿತ್ತು, ಇದೇ 6 ವರ್ಷದಲ್ಲಿ ಕೊರೋನಾ ಬಂದಿತ್ತು. ಕೊರೋನಾ ಬಂದಾಗ ಸರಿಸುಮಾರು 12,000ಕ್ಕಿಂತ ಹೆಚ್ಚು ಶಿಕ್ಷಕರು ಆ ಕೊರೋನಾ ಕಾಯಿಲೆಗೆ ಇವತ್ತು ಬಲಿಯಾದರು. ಇವತ್ತು ತಟ್ಟೆ ಲೋಟ ಹಂಚೋ ಈ ರಾಮೋಜಿಗೌಡರು ಅವತ್ತಿನ ದಿನ ನಮಗೆ ಔಷಧಿ ಕೊಟ್ಟಿದ್ರೆ, ಅವತ್ತಿನ ದಿನ ನಮಗೆ ಬೇಕಾಗಿರ್ತಕ್ಕಂಥ ನಮಗೆ ಸಹಾಯ ಮಾಡಿದರೆ ಇವತ್ತು ಹತ್ತಾರು ಜೀವಗಳು ಇವತ್ತು ಉಳ್ಕೊಂಡಿರ್ತಾ ಇದ್ರು. ಅಂಥ ಸಂಕಷ್ಟದ ಸಮಯದಲ್ಲಿ ಬರಲಿಲ್ಲ. ಇವತ್ತು ನಾನು ಕೇವಲ ಒಂದು MLC ಆಗ್ಬೇಕಂತ ಹಗಲು ಕನಸನ್ನು ಕಂಡು ನಾವು ತಟ್ಟೆ ಕೊಡ್ತೀನಿ, ನಾನು ಲೋಟ ಕೊಡ್ತೀನಿ, ನಾನು ಪಾರ್ಟಿ ಕೊಡ್ತೀನಿ ಅಂತಂದು ಆ ಪಾರ್ಟಿ ಕಲ್ಚರನ್ನು ಈ ಪದವೀಧರ ಕ್ಷೇತ್ರಕ್ಕೆ ತರುವ ಮುಖಾಂತರ ಪದವೀಧರರು ಇವತ್ತು ತಲೆ ತಗ್ಸುವಂಥ ಕಳಂಕಿತ ಕೆಲಸವನ್ನು ರಾಮೋಜಿಗೌಡ ಮಾಡಿದ್ದಾರೆ. ನೀವೆಲ್ಲ ನೋಡೇ ಇರ್ಬೋದು, ಆನೇಕಲ್ಲು ಭಾಗದ ಜನ ನನಗೆ ಯಥೇಚ್ಛವಾಗಿ ಇವತ್ತು ಬೆಂಬಲ ನೀಡ್ತಾ ಇದ್ದಾರೆ. ಅದೇ ಕಾರಣಕ್ಕೋಸ್ಕರ ಚುನಾವಣೆಗಿಂತ ಮುಂಚೆ ಆನೇಕಲ್ ರಾಮೋಜಿಗೌಡ ಅಂತ ಹೆಸರಿಟ್ಕೊಂಡಿದ್ರು. ಚುನಾವಣೆಗಿಂತ ಮುಂಚೆ ಯಾವುದೇ ಪಾಂಪ್ಲೆಟ್ ಬ್ರೋಚರ್ ನೀವು ನೋಡಿ ಆನೇಕಲ್ ರಾಮೋಜಿಗೌಡ ಅಂತ ಇಟ್ಕೊಂಡಿದ್ರು. ನನಗೆ ಯಾವಾಗ ಇಲ್ಲಿ ವ್ಯಾಪಕ ಬೆಂಬಲ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತೋ, ಈಗಿನ ಬ್ರೋಚರ್ ನೋಡಿ ಅದು ಆನೇಕಲ್ ತೆಗೆದೇ ಹಾಕ್ಬಿಟ್ರು. ಆನೇಕಲ್ ಜನ ನನ್ನ ಜೊತೆಗಿಲ್ಲ, ಈ ಆನೇಕಲ್ ನನಗೆ ಹೆಸರೇ ಬೇಡ ಅಂತಂದು. ಈ ಆನೇಕಲ್ ಭಾಗದಲ್ಲಿ ಯಥೇಚ್ಛವಾಗಿ ನನಗೆ ತುಂಬ ಬೆಂಬಲ ಬರ್ತಾ ಇದೆ. 100ಕ್ಕೆ 100 ಈ ಸರಿಯ ಚುನಾವಣೆಯಲ್ಲಿ ಇವರ ಯಾವ ಗಿಮಿಕ್ಕು ನಡೆಯಲ್ಲ. ಎಲ್ಲ ಪದವೀಧರರು ಯಾರು ದಡ್ರಿಲ್ಲ. ಈ 6 ವರ್ಷ, ಈ 10 ವರ್ಷದಲ್ಲಿ ಇವ್ರು ಏನೇನು ಮಾಡಿದ್ದಾರೆ ಕೆಲಸ ಪದವೀಧರಿಗೋಸ್ಕರ ಎಷ್ಟು ಹೋರಾಟ ಮಾಡಿದ್ದಾರೆ. ಇವರ ನಿಷ್ಕ್ರಿಯತೆಯಿಂದ ಇವತ್ತು ಲಕ್ಷಾಂತರ ಯುವಕರ ಭವಿಷ್ಯ ಇವತ್ತು ಕಂಗಾಲಾಗಿದೆ. ಇವತ್ತು ಬೀದಿಯಲ್ಲಿ ನಿಂತ್ಕೊಂಡು ಬೀದಿ ಬೀದಿ ತಿರುಗಾಡ್ತಾ ಇದ್ರು, ಅವ್ರಿಗೆ ಇವತ್ತು ನೌಕರಿ ಸಿಗ್ತಾ ಇಲ್ಲ. ಸರ್ಕಾರದ ಮಟ್ಟದಲ್ಲಿ ಇವರು ವಾಯ್ಸೇ ಇಲ್ಲ. ಇವತ್ತು ಗೆಲ್ಲಬೇಕು ಅಂತ ಬರ್ತಾರೆ, ಗೆದ್ದು ಹೋಗ್ತಾರೆ, ಇಲ್ಲ ರಾಷ್ಟ್ರೀಯ ಪಕ್ಷದ ಚಿಹ್ನೆನೇ ನಮಗೆ ಗೆಲ್ಲಿಸ್ತಾರೆ ಅಂತಂದು ಬರ್ತಾರೆ, ಏನು ಕೆಲಸ ಮಾಡ್ತಾ ಇಲ್ಲ. ಇವರ ನಿಷ್ಕ್ರಿಯತೆಗೆ ನಮ್ಮ ಪದವೀಧರರು ಈ ಸರಿ ತಕ್ಕ ಪಾಠವನ್ನು ಕಲಿಸ್ತಾರೆ. 6ನೇ ತಾರೀಕು ಒಂದು ದೊಡ್ಡ ಒಂದು ಬಹು ಒಂದು ನಮ್ಮ ಇಲ್ಲಿನ ಒಂದು ನಮ್ಮ ರಿಸಲ್ಟು ಇಡೀ ರಾಜ್ಯಕ್ಕೆ ಒಂದು ದಿಕ್ಸೂಚಿ ಆಗೋ ರಿಸಲ್ಟ್ ಬರ್ತಾ ಇದೆ ಅಂತ ನಾನು ಈ ಮುಖಾಂತರ ತಮಗೆ ಹೇಳಲಿಕ್ಕೆ ಬಯಸ್ತೇನೆ.
ಅಂದ್ರೆ ಸರ್, ಈ ತಟ್ಟೆ ಲೋಟ ಕೊಡ್ತಾರೆ ಅಂತ ಆರೋಪ ಮಾಡ್ತೀವಿ.
ಇದು ನಾನು ಮಾಡ್ತಿರೋ ಆರೋಪ ಅಲ್ಲ, ಇದು ತಾವೆಲ್ಲ ಮಾಧ್ಯಮ ಮಿತ್ರರಿದ್ದೀರಾ, ನೀವೆಲ್ಲ ಮೊನ್ನೆ ಟಿವಿಯಲ್ಲೇ ನೋಡಿದ್ದೀರಾ, ಪೊಲೀಸ್ನವ್ರು ಹೋಗಿ ಸೀಜ್ ಮಾಡ್ತಾರೆ, ಆ ಡಬ್ಬಿ ಮೇಲೆ ಇವ್ರದೇ ಮುಖ ಕಾಣ್ತಾ ಇದೆ. ಇವ್ರು ಎಲ್ಲೂ ಬಂದು ನಂದಲ್ಲ ಅಂತ ಹೇಳಿಲ್ಲ. ಇವ್ರ ಮೇಲೆ 3 FIR ಆಯಿತು, FIR ಇವ್ರ ಮೇಲೆ ಆಲ್ರೆಡಿ 3 ಕೇಸ್ ಆಯಿತು. ಎಲ್ಲೂ ಬಂದು ನಂದಲ್ಲ ಇದು ಡಬ್ಬಿ ಅಂತ ಎಲ್ಲಿ ಹೇಳಿದ್ರು ಮತ್ತೆ? ಸೊ ಆ ರೀತಿಯ ಆಮಿಷವನ್ನು ಕೊಟ್ಟು ಗಿಫ್ಟಲ್ಲಿ DTDC courier ಮುಖಾಂತರ ಕಳಿಸ್ಕೊಡ್ತಾ ಇದ್ದಾರೆ ಪದವೀಧರರಿಗೆ. ಪದವೀಧರ ಭವಿಷ್ಯವನ್ನು ಪ್ಲಾಸ್ಟಿಕ್ ತಟ್ಟೆ ಲೋಟಕ್ಕೆ ಸಮ ಅಂತ ಒಂದು ಭಾವನೆ ಅವರಿಗಿದೆ. ಪದವೀಧರರ ಬಗ್ಗೆ ಅವ್ರಿಗೆ ಗೌರವನೇ ಇಲ್ಲ. ಪದವೀಧರರ ಒಂದು ಆತ್ಮಗೌರವವನ್ನು ನಾನು ತಟ್ಟೆ ಲೋಟದಿಂದ ಕೊಂಡ್ಕೊಳ್ತೀನಿ ಅಂತ ಹೊರಟಿದ್ದಾರೆ. ಇದು ನನ್ನ ಅಲಿಗೇಷನ್ ಅಲ್ಲ, ಅವರು ಮಾಡಿರ್ತಕ್ಕಂಥ ಕೃತ್ಯ ಇದು.
ಉದಯ್ ಸಿಂಗ್ ಅವ್ರಿಗೆ ಏನು ಸರ್ ಮತ ಕೊಡ್ಬೇಕು ಸರ್? ಏನು ಕೊಡುಗೆ ಈ ಪದವಿ ಕ್ಷೇತ್ರಕ್ಕೆ?
ಪದವೀಧರ ಕ್ಷೇತ್ರಕ್ಕೆ ನಾನಿವತ್ತು ಪಕ್ಷದ ಟಿಕೆಟ್ ತೊಗೊಂಡು ನಾನು ಬರ್ಬೋದಾಗಿತ್ತು. ಪಕ್ಷದ ಟಿಕೆಟ್ ತೊಗೊಂಡೇ ಇರೋಕ್ಕೆ ಒಂದೇ ಒಂದು ಕಾರಣ, ನಾನು ನನ್ನ ಒಂದು ಕೆಲಸ ಕಾರ್ಯ, ನಾನೇನು ಈಗ ಹತ್ತಾರು ವರ್ಷದಲ್ಲಿ ನಾನೇನು ಕೆಲಸ ಮಾಡಿದ್ದೀನಿ ಅದ್ರ ಮೇಲೆ ನನಗೆ ವಿಶ್ವಾಸ ಇದೆ. ನನ್ನ ಪದವೀಧರ ಬಂಧುಗಳು ನನ್ನನ್ನೇ ಯಾಕೆ ನಿಲ್ಲಿಸಿದ್ರು? ನಾನು ನಿರಂತರವಾಗಿ ನಾನು ಈ ಚುನಾವಣೆಗೆ ಬೇರೆ ಅಭ್ಯರ್ಥಿ ಥರ ಕೇವಲ ಕೈ ಮುಕ್ಕೊಂಡು ನನಗೆ ಓಟ್ ಹಾಕಿ ನನಗೆ MLC ಆಗಿ ಅಂತ ನಾನು ಕೇಳಲಿಕ್ಕೆ ಬಂದಿಲ್ಲ. ನಾನು ಏನೇನು ಕೆಲಸ ಮಾಡಿದ್ದೀನಿ ಈ ಹತ್ತಾರು ವರ್ಷದಲ್ಲಿ, ನಾನು ಯಾವುದೇ ಅಧಿಕಾರದಲ್ಲಿಲ್ಲ, ನಾನು MLA ಇಲ್ಲ, MP ಇಲ್ಲ, ಏನೂ ಇಲ್ಲ. ಆದರೂ ಸಹ ನನ್ನದೇ ಆದ ಕೊಡುಗೆಯನ್ನು ನನಗೆ ನನ್ನ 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 ಒಂದು ಲಿಮಿಟೇಷನ್ನಲ್ಲಿ ನಾನು ಏನು ಕೆಲಸ ಮಾಡ್ಬೋದು ನಾನು ಮಾಡ್ತಾ ಬರ್ತಾ ಇದ್ದೀನಿ. ಅದನ್ನೆಲ್ಲ ನಾನೊಂದು ಬುಕ್ಕನ್ನು ಮಾಡಿ ನನ್ನ ಬಗ್ಗೆನೂ ತಾವು ತಿಳ್ಕೊಳ್ಳಿ. ಯಾಕಂತಂದರೆ ಇದು MLA, MLC, MLA, MPಗಿಂತ ನಮ್ಮ ಪದವೀಧರರಿಗೆ ಇದು ತುಂಬ ಇಂಪಾರ್ಟೆಂಟ್ ಎಲೆಕ್ಷನ್ನು. ಯಾಕಂದರೆ ಇದರಿಂದ ನಮ್ಮ ಒಂದು ಭವಿಷ್ಯ ನಿರ್ಧಾರ ಆಗುತ್ತೆ. ಇವತ್ತಿನ ದಿನ ನೀವು ನೋಡ್ತಾ ಇರ್ಬೋದು, ಇದು ಒಂದು ಬುದ್ಧಿವಂತರ ಮೇಲ್ಛಾವಣಿ ಅಂತ, ಬುದ್ಧಿವಂತರ ಛಾವಣಿ ಅಂತ ಹೇಳ್ತೀವಿ, ಪ್ರಜ್ಞಾವಂತರ ಛಾವಣಿ ಅಂತ ಹೇಳ್ತೀವಿ. ಆದರೆ ಇವತ್ತಿನ ದಿನ ಅಲ್ಲಿ MLCಗಳು ಯಾರು ಬಾಯಿ ಬಿಡ್ತಾ ಇಲ್ಲ. ಅಲ್ಲಿ ಪಾರ್ಟಿ ಫಂಡ್ ಕೊಟ್ಟು ಹೋಗ್ತಿರೋರು, ರಿಯಲ್ ಎಸ್ಟೇಟ್ ಅವರು, ಬರೀ ಇವರೇ ಕಾಣ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನೂ ಸಹ ಈಗ ಹತ್ತಾರು ವರ್ಷದಿಂದ KPSC ಹಗರಣದಲ್ಲಿ ಯಾರಿಗೆ ಅಕ್ರಮದಲ್ಲಿ ಸಿಲುಕಿ ಇವತ್ತು ನಮ್ಮ ಮಕ್ಕಳು ಯಾರು ಇವತ್ತು ಸಫರ್ ಪಡ್ತಾ ಇದ್ದಾರೆ, ಅವರ ಪರವಾಗಿ ಸರಿಸುಮಾರು 200ಕ್ಕಿಂತ ಹೆಚ್ಚು ಕೇಸು ನಾನು ಕೋರ್ಟಲ್ಲಿ 10 ಪೈಸಾ ಫೀಸ್ ತೊಗೊಂಡಲ್ಲಿ ನಾನು ಮಾಡ್ತಾ ಇದ್ದೀನಿ. ನಾನೊಂದು 4-5 ಜನ ನಮ್ಮ ವಕೀಲರದೊಂದು ಟೀಮ್ ಮಾಡ್ಕೊಂಡೆ. ನಾನು ಇಲ್ಲಿ ಬೆಂಗಳೂರಿಗೆ ಬಂದಾಗ ಯಾವುದೇ ಬಡವರು ಬಂದರೆ, ಯಾವುದೇ ಮಿಡ್ಲ್ ಕ್ಲಾಸ್ ಬಡವರು ಬಂದು ಹೈಕೋರ್ಟ್ ಫೀಸ್ ಕಟ್ಟೋಕ್ಕಾಗಲ್ಲ ಅಂದರೆ ಫ್ರೀ ಆಫ್ ಕಾಸ್ಟ್ ಅವ್ರಿಗೆ ನಾನು ಸರ್ವಿಸ್ ಕೊಡ್ತಾ ಬರ್ತಾ ಇದ್ದೀನಿ. ಜೊತೆಗೆ ಕೊರೋನಾ ಬಗ್ಗೆ ನಾನು ತಮ್ಮ ಹತ್ರ ಹೇಳ್ಕೊಂಡೆ, 12,000ಕ್ಕಿಂತ ಹೆಚ್ಚು ಶಿಕ್ಷಕರು ಅವತ್ತಿನ ದಿನ ನಮಗೆ ಮೆಡಿಸಿನ್ ಸಿಕ್ಕಿಲ್ಲ ಅಂತ ಅವತ್ತು ಅವರು ಜೀವನ ಕಳ್ಕೊಂಡ್ರು. ಆ ಕೊರೋನಾ ಸಂದರ್ಭದಲ್ಲಿ ಸತತವಾಗಿ ಒಂದು ವರ್ಷಕ್ಕಿಂತ ಹೆಚ್ಚು ನಾನು ಬೀದಿ ಬೀದಿಯಲ್ಲಿ ಯಾರಿಗೆ ಏನು ಅವಶ್ಯಕತೆ ಇದೆ ಅವ್ರಿಗೆ ಔಷಧಿ ಕೊಡೋರಿಗೆ ಔಷಧಿ ಕೊಡ್ತಾ ಇದ್ದೆ, ಫುಡ್ ಕೊಡೋರಿಗೆ ಫುಡ್ ಕೊಡ್ತಾ ಇದ್ದೆ. ನಾನು ಅದನ್ನು ಯಾವತ್ತೂ ಪ್ರಚಾರ ಮಾಡ್ಕೊಂಡಿಲ್ಲ. ಆದರೆ ಚುನಾವಣೆ ನಿಂತಾಗ ನೀವೇನು ಮಾಡಿದಿರ ಅಂತ ಕೇಳ್ತಾರೆ, ಅದಕ್ಕೆ ಹಾಕಿ ನಿಂತ್ಕೆ ನನ್ನ ಒಂದು ಕಿರುಪ ಇದರಲ್ಲಿ ನಾನು ಬುಕ್ಕಲ್ಲಿ ಆ ಫೋಟೋ ಸಮೇತ ನಾನು ಹಾಕಿದ್ದೀನಿ. ರಿಕ್ಷಾದವರಿಗೆ ಸಂಕಷ್ಟ ಬಂದಾಗ ಅವ್ರ ಜೊತೆ ನಿಂತ್ಕೊಂಡಿದ್ದೆ, ಅವ್ರು ನಾನು ವೋಟರ್ ಅಲ್ಲ. ಕೂಲಿ ಕಾರ್ಮಿಕರಿಗೆ ಸಂಕಷ್ಟ ಬಂದಾಗ ನಾನು ಅವ್ರ ಜೊತೆ ನಿಂತ್ಕೊಂಡಿದ್ದೆ, ಅವರು ನನ್ನ ವೋಟರ್ಸ್ ಅಲ್ಲ. ಟ್ರೈನಲ್ಲಿ ಹೋಗೋ ಪ್ರವಾಸಿಗರು ಇಲ್ಲಿಂದ ಏನು ಬಾಂಡೆಡ್ ಲೇಬರ್ ಹೋಗ್ತಾ ಇದ್ರು, ಅವರಿಗೆಲ್ಲ ಊಟದ ಸಮಸ್ಯೆ ಇತ್ತು, ಅವರಿಗೆಲ್ಲ ಟ್ರೈನಲ್ಲಿ ಅವರಿಗೆ ಊಟ ತಲುಪಿಸೋ ಕೆಲಸ ಮಾಡ್ತಾ ಇದ್ದೆ. ಇದೆಲ್ಲ ಕೆಲಸ ನಾನು ಸಮಾಜಮುಖಿಯಾಗಿ ನಾನು ಮಾಡ್ಕೊಂತ ಬಂದದನ್ನೇ ಕಂಡು ನಮ್ಮ ಪದವೀಧರ ಬಂಧುಗಳು ಇವತ್ತು ಚುನಾವಣೆ ನಿಂತ್ಕೊಂಡಿದ್ದಾರೆ. ಯಾಕಂತಂದ್ರೆ ಎಲ್ಲೋ ಒಂದು ಕಡೆಗೆ ನಮ್ಮ ಪದವೀಧರ ಬಂಧುಗಳು ಬಹಳಷ್ಟು ಸಂಕಷ್ಟವನ್ನು ಅನುಭವಿಸ್ತಿದ್ದಾರೆ. ಅವರ ಬಗ್ಗೆ ಇವತ್ತು ಧ್ವನಿ ಎತ್ತರೂ ಇಲ್ದಂಗೆ ಆಗಿದೆ. ಇವತ್ತು ನೀವು ಸೂಕ್ಷ್ಮವಾಗಿ ನೀವು ಗಮನಿಸಿ, ತಾವೆಲ್ಲ ಪದವೀಧರ ಇದ್ದೀರಾ, ವಿದ್ಯಾವಂತರಿದ್ದೀರಾ. ಇವತ್ತು ನಮ್ಮ ಒಂದು ಡಿಗ್ರಿ ಮಾಡಿದ್ದೀನಿ ಅಂತಂತ ನಮ್ಮ ಹುಡುಗ ಬಯೋಡಾಟಾ ತಗೊಂಡೋದ್ರೆ 6,000 8,000 ಸಂಬಳ ಕೊಡ್ತಾರೆ ಪ್ರೈವೇಟ್ ಸೆಕ್ಟರಲ್ಲಿ. ಆದರೆ ಜೈಲಲ್ಲಿರೋ ಕೈದಿಗೆ 15,890 ರೂಪಾಯಿ ಸಂಬಳ ಇದೆ, ಕನಿಷ್ಠ ಸಂಬಳ. ಜೈಲಲ್ಲಿ ಸಮಾಜದಲ್ಲಿ ಅಪರಾಧ ಮಾಡ್ಕೊಂಡು ಯಾರು ಜೈಲಿಗೆ ಹೋದ್ರೆ ಅವ್ರಿಗೆ 15,000 ಅದು 16,000 ರೂಪಾಯಿ ಹತ್ರ ಸಂಬಳ ಇದೆ, ಗರಿಷ್ಠ ಸಂಬಳ 20,000 ಇದೆ. ಒಬ್ಬ ಜೈಲಲ್ಲಿರೋ ಕೈದಿಗೆ ಸಿಗುವ ಒಂದು ಸೌಕರ್ಯನೂ ಇವತ್ತು ನಮ್ಮ ಪದವೀಧರ ಬಂಧುಗಳಿಗೆ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಯಾರು ಮಾತಾಡಬೇಕು? ನಮ್ಮ ಪದವೀಧರರ ಬಗ್ಗೆ ಯಾರು ಮಾತಾಡಬೇಕು? ಈ ಪದವೀಧರ ಕ್ಷೇತ್ರದಿಂದ ಗೆದ್ದೋಗಿರೋ MLCಗಳು ಮಾತಾಡಬೇಕು. ಕಣ್ಣೆದುರುಗಡೆ ಕೈದಿಗೆ 20,000 ಸಂಬಳ ಕೊಡ್ತಾರೆ, ಪದವಿ ಮಾಡ್ಕೊಂಡು ಬಂದ ಒಬ್ಬ ಯುವಕನಿಗೆ 8,000 ಸಂಬಳ ಕೊಡ್ತಾರೆ. ಇಂಥ ಒಂದು ಅನಾಹುತ, ಇಂಥ ಒಂದು ಶೋಷಣೆ ನಮ್ಮ ಪದವೀಧರ ಬಂಧುಗಳಿಗೆ ನಡೀತಾ ಇದೆ. ಜೊತೆಗೆ ಶಿಕ್ಷಕರಂದ್ರೆ they are the architect of the society. ಇವತ್ತು ನಾನಾಗಿರ್ಬೋದು, ಯಾರೇ ಆಗಿರ್ಬೋದು, ನಾವೆಲ್ಲಿ ಇವತ್ತು ನಿಂತ್ಕೊಂಡಿದ್ದೀವಿ ಅಂತಂದರೆ ಅದರ ಬೆನ್ನಿಂದ ನಮ್ಮ ಶಿಕ್ಷಕರ ಪಾತ್ರ ಹೆಚ್ಚು. ತಂದೆ ತಾಯಿ ಜನ್ಮ ನೀಡ್ತಾರೆ, ನಮ್ಮ ಶಿಕ್ಷಕರು ನಮಗೆ ವಿದ್ಯಾಬುದ್ಧಿಯನ್ನು ನೀಡಿ ನಮ್ಮ ಕಾಲ ಮೇಲೆ ನಿಲ್ಲೋ ರೀತಿ ಮಾಡ್ತಾರೆ. ಅಂಥ ಶಿಕ್ಷಕರ ಶೋಚನೀಯ ಪರಿಸ್ಥಿತಿ ಹೇಳಲಿಕ್ಕಾಗಲ್ಲ. ನೀವು ಇವತ್ತು ಈ ಒಂದು ವರ್ಷದಲ್ಲಿ ನೋಡಿ, ಈ ಕಡೆಯಿಂದ ಒಬ್ರು ಪಾದಯಾತ್ರೆ ಬರ್ತಾರೆ, ನೀವು ಫ್ರೀಡಮ್ ಪಾರ್ಕಲ್ಲಿ ಬನ್ನಿ, ಯಾವಾಗಲೂ ಪಾಪ ಶಾಮಿಯಾನ ಹಾಕೊಂಡು ಕೂತ್ಕೊಂಡಿರ್ತಾರೆ. ಅವ್ರಿಗೆ ಎಷ್ಟು ಸಂಬಳ ಕೊಡ್ತಾರೆ? 8,000 10,000 ಸಂಬಳ ಕೊಡ್ತಾರೆ. ಅವ್ರಿಗೆ ಹೊಟ್ಟೆಗೂ ಆಗಲ್ಲ, ಬಟ್ಟೆಗೂ ಆಗಲ್ಲ. ಆದರೂ ಸಹ ನಗ್ನಗ್ತಾ ಪಾಪ ಪಾಠ ಮಾಡ್ತಾ ಇರ್ತಾರೆ ಅವರು. ಅವ್ರ ಸಂಕಷ್ಟ ಯಾರು ಕೇಳಬೇಕು? ಈ ಪದವೀಧರ ಕ್ಷೇತ್ರದಿಂದ ಗೆದ್ದೋಗಿರ್ತಕ್ಕಂಥ MLCಗಳು ಮಾತಾಡಬೇಕು. ತುಟಿ ಪಿಟ್ ಅಂತಿಲ್ಲ ವಿಧಾನ ಪರಿಷತ್ತಲ್ಲಿ ಕುತ್ಕೊಂಡು ಗೆದ್ದವರಂತೂ ತುಟಿ ಪಿಟ್ ಅಂತಿಲ್ಲ. 18 ವರ್ಷದಿಂದ ನೀವು ನನಗೆ ಮತ ಹಾಕಿ ನಾನು ಗೆದ್ರು ನಿಮ್ಮ ಜೊತೆಗೆ ಇರ್ತೀನಿ, ಸೋತರು ನಿಮ್ಮ ಜೊತೆಗೆ ಇರ್ತೀನಿ ಅಂತ ರಾಮೋಜಿ ತಿರುಗಾಡ್ತಾರೆ. ಅವರನ್ನು ಸಹ ಯಾವ ಒಂದು ಹೋರಾಟ ಮಾಡ್ತಾ ಇಲ್ಲ. ಚುನಾವಣೆ ಬಂದ ತಕ್ಷಣ ನಾನು MLC ಆಗ್ಬೇಕನ್ನೋ ಒಂದೇ ಒಂದು ಕನಸು ಇವರಿಗೆ. MLC ಏನಕ್ಕೆ ಆಗ್ಬೇಕು ನಾನು, ಇದರ ಅವಶ್ಯಕತೆ ಏನಿದೆ ಸಮಾಜಕ್ಕೆ, ಅವ್ರು ನನ್ನನ್ನು ಏನಕ್ಕೆ ಆಯ್ಕೆ ಮಾಡ್ತಾರೆ, ಅದಕ್ಕೆ ಪೂರಕವಾಗಿ ನಾನು ಏನು ಕೆಲಸ ಮಾಡ್ಬೇಕನ್ನೋ ಒಂದು ಮಿನಿಮಮ್ ಕನಿಷ್ಠ ಜ್ಞಾನನೂ ಈ ಎರಡು ಅಭ್ಯರ್ಥಿಗಳಿಗಿಲ್ಲ. ಅದನ್ನೇ ಇವೆಲ್ಲ ನಮ್ಮ ಪದವೀಧರ ಬಂಧುಗಳು ಈ ಸರಿ ಡಿಸೈಡ್ ಮಾಡಿದ್ದಾರೆ. ರಾಜಧಾನಿಯಲ್ಲಿ ಈ ಥರ ಇವರೇನು ಗುತ್ತಿಗೆ ತಗೊಂಡ್ಬಿಟ್ಟಿದ್ದಾರೆ 20 ವರ್ಷದಿಂದ, ಇವರೇ ಎರಡು ಫೇಸು ಗುತ್ತಿಗೆ ತಗೊಂಡ್ಬಿಟ್ಟಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕು. ಈ ಸರಿಯ ಚುನಾವಣೆ ಪದವೀಧರರಿಗೆ ಉದ್ಯೋಗ ಕೊಡಿಸೋ ಕಡೆ ನಿಟ್ಟಿನಲ್ಲಿ ಹೋಗಬೇಕು. ಈ ಸರಿಯ ಚುನಾವಣೆ KPSC ಆಗ್ತಿರ್ತಕ್ಕಂಥ ಹಗರಣಗಳನ್ನು ನಿಲ್ಲಿಸೋ ಕಡೆಗೆ ಹೋಗಬೇಕು. ಈ ಸರಿಯ ಚುನಾವಣೆ ಪದವೀಧರ ಆತ್ಮಗೌರವವನ್ನು ಕಾಪಾಡೋ ಕಡೆ ಹೋಗ್ಬೇಕಂತ ನನಗೆ ಎಲ್ಲ ಕಡೆಯಿಂದ ಇವತ್ತು ವ್ಯಾಪಕ ಬೆಂಬಲವನ್ನು ಕೊಡ್ತಾ ಇದ್ದಾರೆ. 6ನೇ ತಾರೀಕಿನ ದಿನ ರಿಸಲ್ಟ್ ಬಂದಾಗ ನೋಡಿ, ಸೀರಿಯಲ್ ನಂಬರ್ 6 ಉದಯ್ ಸಿಂಗ್ ಅಂತ ನನ್ನ ಹೆಸರು, ನಿಜ 100ಕ್ಕೆ 100 ನನ್ನ ಗೆಲುವು ಖಚಿತ ಇದೆ.
ಎಲ್ಲ ಆತ್ಮೀಯ ಮಿತ್ರರಿಗೆ ನಾನು ಅಭಿನಂದನೆಗಳನ್ನು ಅರ್ಪಣೆ ಮಾಡುತ್ತಾ, ಇಲ್ಲಿಯವರೆಗೂ ಸಹ ಸ್ವತಂತ್ರ ಅಭ್ಯರ್ಥಿಯಾಗಿ ಮುಂಬರಲಿರುವಂಥ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಪದವೀಧರರ ಕ್ಷೇತ್ರವನ್ನು ಪ್ರತಿನಿಧಿಸಿ ಚುನಾವಣೆಗೆ ಸಜ್ಜಾಗಿರುವ ಉಮೇದುವಾರರಾದಂಥ ಶ್ರೀ RS Uday ಸಿಂಗ್ರವರು, ಅವರು ನಡೆದು ಬಂದ ದಾರಿ, ಅವರ ಒಂದು ಗುರಿ ಇದೆ ಜೀವನದಲ್ಲಿ.
ಪಾಯಿಂಟ್ ಬಂದ್ಬಿಡಿ ಸರ್.
ಏನು ಗುರಿ ಅಂದರೆ, ಆತ್ಮಗೌರವಕ್ಕೆ ಕಳಂಕ ಬರದ ರೀತಿಯಲ್ಲಿ ಪ್ರತಿಯೊಬ್ಬರನ್ನು ಕಾಣಬೇಕು, ಪಂಡಿತನಿಂದ ಪಾಮರವನಿಗೂ ಅವನಿಗಿರುವಂಥ ಆತ್ಮಗೌರವ ಉಳಿಸಬೇಕು. ಅದಕ್ಕೆ ಪೂರಕವಾಗಿ ವಿಶೇಷವಾಗಿ ಶಿಕ್ಷಕರಾಗೂ ಪದವೀಧರರು ಈ ಸಮಾಜಕ್ಕೆ ಅವರು ರಕ್ಷಕರಾಗಬೇಕು, ಈ ಸಮಾಜಕ್ಕೆ ಆಧಾರ ಆಗಬೇಕು ಅಂತ ಆಧಾರ ಇರಬೇಕಾದಂಥ ಪಿಲ್ಲರ್ಸ್ ಆದಂಥ ಸೊಸೈಟಿಗೆ ಇವತ್ತಿನ ದಿನ ಅತಂತ್ರವಾದ ವ್ಯವಸ್ಥೆ ಆಗಿದೆ.
ಆಧಾರ ಸ್ತಂಭಗಳಾಗಬೇಕಾದವರ ಸ್ಥಿತಿಗೆ ಅತಂತ್ರವಾದ ವ್ಯವಸ್ಥೆ ಆಗಿದೆ. ಅವರ ಬಗ್ಗೆ ವಿಧಾನ ಪರಿಷತ್ತಿನಲ್ಲಿ ಧ್ವನಿ ಎತ್ತಬೇಕು, ಮಾತನಾಡಬೇಕು, ಅವರ ಸಮಸ್ಯೆಗಳ ಬಗ್ಗೆ ಸ್ಪಂದಿಸಬೇಕು. ಅವರು KPSC ಆಗಲಿ, ನಮ್ಮ ಸ್ಥಳೀಯ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ವಿದ್ಯಾವಂತರಾದವರಿಗೆ, ಪದವೀಧರರಿಗೆ ಅವರಿಗೆ ಒಂದು ಉದ್ಯೋಗಾವಕಾಶ ಲಭ್ಯ ಆಗಬೇಕು. ಒಂದು ಪದವಿ ಗಳಿಸಿದಂಥ ವ್ಯಕ್ತಿಯನ್ನು ಆ ಪದವೀಧರನ ಯುಕ್ತಿ ಶಕ್ತಿಗೆ ಪೂರಕವಾದ ರೀತಿಯಲ್ಲಿ ಗೌರವಯುತವಾಗಿ ನಡೆಸ್ಕೋಬೇಕಾದ ಸರ್ಕಾರದ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ಮರೆತು ಮರ್ದಿಸುತ್ತಿರುವಂಥ ಆಯ್ಕೆಯಾದಂಥ ವ್ಯಕ್ತಿಗಳನ್ನು ನಾವು ಇವತ್ತಿನ ದಿನ ಕಡೆಗಣಿಸಬೇಕಾಗಿದೆ. ಹಾಗೆ ನನ್ನನ್ನು ನಿಲ್ಲಿಸಿರೋದು ನಾನು ವೈಯಕ್ತಿಕವಾಗಿ ಬಂದಿಲ್ಲ, ನನ್ನೆಲ್ಲ ಪದವೀಧರರು ಸಹ ನೀವು ನಮಗೋಸ್ಕರ ಒಂದು ಉಮೇದುವಾರರಾಗಿ ಬರಬೇಕು, ನಮ್ಮ ಧ್ವನಿಯಾಗಿ ನೀವು ವಿಧಾನ ಪರಿಷತ್ತಿನಲ್ಲಿ ಮಾತಾಡಬೇಕು ಅಂದ್ಬಿಟ್ಟು ಎಲ್ಲ ಪದವೀಧರ ಬಂಧು ಭಗಿನಿಯರ ಅಭಿಲಾಷೆಯನ್ನು ಈಡೇರಿಸುವ ಸಲುವಾಗಿ ನಾನು ಬಂದಿದ್ದೀನಿ ಅಂತ ಹೇಳಿದ್ದೀರ. ನಾನು ಕಂಡಂತೆ ಹಲವಾರು ವರ್ಷಗಳಿಂದ ನಮ್ಮ ಬಾಬುನು ಕೇಳಿದ್ರು, ಮಂಜು ಕೇಳಿದ್ರು, ನಿಜ ನಿಮ್ಮ ಕೊಡುಗೆ ಏನು ಅಂತ. ಅವರ ಆಚಾರ ತ್ಯಜಿಸದೆ, ಪ್ರಸಾರ ಬಯಸದೆ ವಿಚಾರವಂತರಾಗಿ ಅವರು ಶಿಕ್ಷಕರ ಸಮಸ್ಯೆಗಳಿಗಾಗಲಿ, ಪದವೀಧರರ ಸಮಸ್ಯೆಗಳಿಗಾಗಲಿ, ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರು ಇವರೆಲ್ಲರ ಸಮಸ್ಯೆಗಳಿಗೆ ಸ್ಪಂದಿಸಿರೋದು ನಾನು ಕಣ್ಣಾರೆ ಕಂಡಂಥ ವ್ಯಕ್ತಿಯಾಗಿದ್ದೀನಿ. ಆದ್ದರಿಂದ ಶ್ರೀಯುತ RS. Uday ಸಿಂಗ್ರವರು ಏನು ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ, ಎಲ್ಲ ನಮ್ಮ ಪದವೀಧರ ಮತದಾರ ಬಂಧು ಭಗಿನಿಯರೆಲ್ಲರೂ ಸಹ ಒಕ್ಕೊಳಲಿನಿಂದ ತೀರ್ಮಾನ ತೆಗೆದುಕೊಂಡು ಕ್ರಮ ಸಂಖ್ಯೆ 6ನ್ನು ಗುರುತಿಸಿ ಅವರಿಗೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡುವುದರ ಮೂಲಕ ನಮ್ಮೆಲ್ಲರ ಉಮೇದುವಾರರಾಗಿ, ನಮ್ಮೆಲ್ಲರ ಪ್ರತಿನಿಧಿಯಾಗಿ ವಿಧಾನ ಪರಿಷತ್ತಿನಲ್ಲಿ ನಮ್ಮ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುವಂಥ ಒಬ್ಬ ಸತ್ಯಯುಕ್ತ ಮತ್ತು ಮುಕ್ತವಾದಂಥ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡುವಂಥ ಒಂದು ಗಂಭೀರವಾದಂಥ ಜವಾಬ್ದಾರಿ ಎಲ್ಲ ಪದವೀಧರ ಮತದಾರರಲ್ಲಿ ಇದೆ ಅಂತ ನಾನಾದರೂ ಭಾವಿಸಿ ಅವ್ರು ಹೇಳಿದಂಥ ಪ್ರತಿಯೊಂದು ನುಡಿಗಳನ್ನು ಖಂಡಿತ ಅದರಲ್ಲಿ ಸಾಕ್ಷಾತ್ಕಾರ ಇದೆ. ಅದರಲ್ಲಿ ಅತಿಶಯೋಕ್ತಿಯ ಪದಗಳು ಯಾವುದೂ ಅವರು ಬಳಸಿಲ್ಲ, ಅವ್ರ ಪ್ರಚಾರಕ್ಕಾಗಿ ಇಲ್ಲಿ ಬಂದಿಲ್ಲ. ವಿಚಾರವಂತರಾಗಿ ಸೇವೆ ಮಾಡಬೇಕು, ಪದವೀಧರರ ಸ್ಥಿತಿಯನ್ನು ಅರಿತು ವರ್ತಿಸಬೇಕು, ಶಿಕ್ಷಕರ ಹಾಗೂ ಉಪನ್ಯಾಸಕರ ಸ್ಥಿತಿಯನ್ನು ಅರಿತು ವರ್ತಿಸಿ ಅವ್ರಿಗಿರುವಂಥ ಸಮಸ್ಯೆಗಳನ್ನೆಲ್ಲ ಬಗೆಹರಿಸಿ ಮುಕ್ತ ವ್ಯಕ್ತಿಗಳಾಗಿ ಅವ್ರನ್ನ ಮಾಡಿಸ್ಬೇಕಂತ ಬಂದಿದ್ದಾರೆ. ಅವರಿಗೆ ದಯವಿಟ್ಟು ಈ ಏನು ನಾಳೆ ಜೂನ್ ತಿಂಗಳಿನಲ್ಲಿ ಬರ್ತಂಥ 3ನೇ ತಾರೀಕಿನ ಚುನಾವಣೆಯಲ್ಲಿ ಪ್ರಥಮ ಪ್ರಾಶಸ್ತ್ಯದ ಒಂದು ಮತವನ್ನು 6ನೇ ಸಂಖ್ಯೆ ಉದಯ ಸಿಂಗ್ರವರ ಪರವಾಗಿ ನೀಡುವುದರ ಮೂಲಕ ಎಲ್ಲ ಪ್ರತಿಯೋರ್ವ ಪದವೀಧರ ಮತದಾರರು ಸಹ ಈ ಒಂದು ಕಾಯಕವನ್ನು ಗಂಭೀರವಾಗಿ ಪರಿಗಣಿಸಿ ಅವರನ್ನು ಜಯಶೀಲರನ್ನಾಗಿ ನಮ್ಮೆಲ್ಲರ ಪದವೀಧರ ಬಂಧುಗಳೆಲ್ಲ ಸಮಸ್ತರ ಒಬ್ಬ ಉಮೇದುವಾರರ ಒಬ್ಬ ಪ್ರತಿನಿಧಿಯಾಗಿ ವಿಧಾನ ಪರಿಷತ್ತಿಗೆ ಅವರನ್ನು ಕಳಿಸ್ಕೊಡ್ಬೇಕಂತ ನಾನು ಈ ಮೂಲಕ ತಮ್ಮೆಲ್ಲರ ಪರವಾಗಿ ಅವರನ್ನು ಕಳಕಳಿಯಿಂದ ಬೇಡಿಕೊಳ್ಳುತ್ತೀವಿ. ಖಂಡಿತ ಕೊಟ್ಟಿದ್ದೀನಿ. ಹೌದು
ಸರ್, ಆ ತಾಲೂಕಲ್ಲಿ 2000 ಮತ ಸರ್, 1900 ಮತ ಬರ್ತದೆ. ಶಿಕ್ಷಕರು ಕೂಡ ಹೆಚ್ಚು ಇದೆ ಸರ್ ಪಾತ್ರ.
ನಿಜ ನಿಜ ಬಾಬು.
ನಮ್ದು ಕೂಡ ಸಂಖ್ಯೆ ಇದೆ.
ನಿಜ ಬಾಬು.
ಕಳೆದ ವಾರ
ಪದವೀಧರರು ಅಂದ್ರೆ ನೀವೆಲ್ಲ ಸೇರಿದ್ದೀರಿ ಬಾಬು.
ಕೊಟ್ರಿ ಸರ್, ಕಳೆದ ಬಾರಿ ಪುಟ್ಟಣ್ಣ ಬೆಂಬಲ ಕೊಟ್ರಿ, ಈ ಬಾರಿ ಉದಯಶಂಕರ್ ಟೋಟಲ್ ಬೆಂಬಲ ಕೊಡ್ತೀರಾ ಅಂತ ಸರ್?
ಇಲ್ಲ, ನಾನು ಬೆಂಬಲ ಕೊಟ್ಟಿಲ್ಲ, ಮತ ಹಾಕಿದ್ದೀನಿ. ನಾನು ಎಲ್ಲೂ ಬಂದಿಲ್ಲ, ನೇರವಾಗಿ ಬಂದಿರೋದು ಇವತ್ತೇ ಬಾಬು. ದಯವಿಟ್ಟು ಅರ್ಥ ಮಾಡ್ಕೊ, ನೇರವಾಗಿ ಬಂದಿಲ್ಲಿ ಕೊಡ್ತಿರೋದು ಇವತ್ತೇ. ನಾನು ಬೆಂಬಲ ಅಂದರೆ ನಾನು ಮತ ನೀಡಿದ್ದೀನಿ. ಈಗ ನೇರವಾಗಿ ಬೆಂಬಲ ಕೊಡ್ಲಿಕ್ಕೆ ಬಂದಿದ್ದೆ. ನಿಮ್ಮನ್ನೆಲ್ಲರೂ ಇವರ ಪರವಾಗಿ ಮತ ಕೊಡಿ ಅಂತ ನಾನು ನಿಮ್ಮನ್ನು ಕೇಳ್ತೀನಿ.
ನಮಸ್ಕಾರ ಮಾಧ್ಯಮದವ್ರಿಗೆ, ಉದಯ್ ಸರ್ ಅವ್ರಿಗೆ ಶುಭವಾಗಲಿ. ಮೊದಲನೇದಾಗಿ ಪ್ರಥಮ ಬಾರಿಗೆ ಅವರು ಪದವೀಧರರ ಕ್ಷೇತ್ರಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಏನಂತಂದರೆ, ನಾವು ಆ ಗುಂಪು ಈ ಗುಂಪು ಆ ಪಕ್ಷ ಈ ಪಕ್ಷ ಅನ್ನೋದು ಬಿಟ್ಟು ವ್ಯಕ್ತಿಯನ್ನು ನೋಡ್ತಕ್ಕಂಥದ್ದು ನಮ್ಮ ಧರ್ಮ. ಎರಡನೇ ವಿಚಾರವಾಗಿ ಏನಂತಂದರೆ, ಗೆದ್ದಾದ ಮೇಲೆ ನಾವು ಏನು ಪ್ರಾರಂಭದಲ್ಲಿ ಮತ ಕೇಳೋಕ್ಕೆ ಬಂದಾಗ ಆಶ್ವಾಸನೆ ಕೊಟ್ಟಿದ್ದೀವಿ, ಅದನ್ನು ನಾವು ಮನದಲ್ಲಿಟ್ಕೊಬೇಕು, ಒಂದು ಡೈರಿಯಲ್ಲಿ ಬರ್ಕೊಬೇಕು. ಯಾಕಂದರೆ ಉದಯ್ ಸಿಂಗ್ ಅವ್ರು ಸರ್ ಹೇಳಿದ್ರು KPSಲ್ಲಿ ಇದಾಗುತ್ತೆ ಅದಾಗುತ್ತೆ ಅಂತ. ಈಗ ಉದಾಹರಣೆ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಎಷ್ಟು ಲೋಪದೋಷಗಳಿದ್ದಾವೆ ಅಂತಂದರೆ, ನಮ್ಮ ತಾಲೂಕಲ್ಲೇ ಆ ಹೊಟ್ಟೆ ತುಂಬದೇ ಇರ್ತಕ್ಕಂಥವ್ರಿಗೇ ಗುರುಸ್ತಾರೆ. ಯಾರು ಹೊಟ್ಟೆ ತುಂಬದೇ ಇರ್ತಕ್ಕಂಥ ಅವ್ರಿಗೆ ಊಟ ಕೊಡೋಕೆ ಹೋಗೋದಿಲ್ಲ. ಅಂತಹ ಪರಿಸ್ಥಿತಿ ಈಗ ಇದೆ. ಇವತ್ತು ನಾನು ಅವ್ರ ಹೆಸರು ಹೇಳೋದಿಲ್ಲ. ಅಂಥವರು ಈಗ ನಮ್ಮ ಆನೇಕಲ್ಲಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಸುಮಾರು 6-8 ಜನ ಶಿಕ್ಷಕರು ಆ ಒಂದು ಕೆಟ್ಟ ಇದಕ್ಕೆ ಇಳಿದಿದ್ದಾರೆ. ಅವ್ರ ಹೆಸರನ್ನು ಪ್ರಕಟಣೆ ಮಾಡಬಾರ್ದು, ಆದರೆ ಮುಂದೆ ಅವ್ರಿಗೆ ಗೊತ್ತಾಗುತ್ತೆ ಆ ವಿಚಾರ. ಹಾಗಾಗಿ ಮತ್ತೊಂದು ಏನಪ್ಪ ಅಂತೇಳಿದ್ರೆ, ನಾವು ನಮ್ಮ ಉದಯ್ ಸರ್ ಅವರು ಜಯಶೀಲರಾಗಲಿ ಅಂತ ಹೇಳ್ತಾ, ಈ ಮುಂದೆ ಏನೇನು ನಾವು ಆಶ್ವಾಸನೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಒಂದು ತಾಲೂಕಲ್ಲಿ ಒಂದು ಸರಿ ಎರಡು ಸರಿ ಅವರು ಒಂದು 3 ತಿಂಗಳಿಗೆ 4 ತಿಂಗಳಿಗೆ ಸಭೆಯನ್ನು ಮಾಡಬೇಕು. ಸಭೆಯನ್ನು ಮಾಡಿ ಏನೋ ಅದರ ಇದಂಥದ್ದನ್ನು ಅವರು ಮನದಟ್ಟು ಮಾಡ್ಕೊಬೇಕು. ಆವಾಗಲೇ ಅವರು ಗೆದ್ದಿದ್ದಕ್ಕೆ ಗೆದ್ದು ಜಯಶೀಲರಾಗಿದ್ದಕ್ಕೆ ಒಂದು ಸ್ಫೂರ್ತಿ ಆಗುತ್ತೆ. ಮೂರನೇ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಸುಮ್ಮನೆ ನಾವು ಗೆದ್ದಿದ್ದೀವಿ, ಬರೀ ವಿಧಾನಸೌಧ ನಮಗೊಂದು ಗಾಡಿ ಇದೆ ಮತ್ತು ಅಲ್ಲಿದೆ ಅಂತ ಬೇಜಾರು ಪಟ್ಕೋಬಾರ್ದು. ಉದಯ್ ಸಿಂಗ್ ಸರ್ ಅವರು ಅಲ್ಲೇ ಇರಬಾರ್ದು, ಹೊರಗಡೆ ಬರಬೇಕು, ಸಂಪರ್ಕ ಮಾಡಬೇಕು. ನಾವು ಮಗುವನ್ನು ಆಟ ಆಡೋ ಟೈಮಲ್ಲಿ ಆಟ ಆಡಿಸ್ತೀವಿ, ಮತ್ತು ಅನ್ನ ತಿನ್ನೋ ಟೈಮಲ್ಲಿ ಅನ್ನ ಊಟ ಮಾಡಿಸ್ತೀವಿ, ಮತ್ತು ಅದು ನಿದ್ದೆ ಮಾಡೋ ಟೈಮಲ್ಲಿ ನಿದ್ದೆ ಮಾಡಿಸ್ತೀವಿ. ಆ ರೀತಿ ಇರಬೇಕು ನಾಯಕತ್ವ. ಇದ್ದಾಗಲೇ ಅದು ನಿಜವಾಗ್ಲೂ ಸಹ ಗುರುತಿದ್ದಕ್ಕೆ, ನಾವು ಓಟ್ ಹಾಕಿದ್ದಕ್ಕೆ ಮತ್ತು ನಾವು ಮಾಡಿದ್ದಕ್ಕೆ ಅದು ಬೆಲೆ ಉಳಿಯುತ್ತೆ. ಇವತ್ತಿನ ದಿವಸ ಏನಂತಂದರೆ ಪ್ಲೇಟು ಮತ್ತೊಂದು ಇನ್ನೊಂದು ಕಾಸು ಕರಿಮಣಿ ಕೊಟ್ಟು ಓಟು ಇದು ಬೇಕಾಗಿಲ್ಲ. ಬೇಕಾಗಿರ್ತಕ್ಕಂಥದ್ದು ಮಾತು, ಹೃದಯಪೂರ್ವಕವಾಗಿ ಅವರನ್ನು ಗೆಲ್ಲಿಸಿರ್ತಕ್ಕಂಥದ್ದು ಬೆಳಕಿಗೆ ಬರಬೇಕು. ಇಂಥವ್ರು ಬಂದರು ಉದಯ, ಅವರ ತಕ್ಕ ಹೆಸರು ತಕ್ಕಂಗೆ ಉದಯವಾಯಿತು, ಅವರು ಜಯಶೀಲರಾದರು, ಉದಯವಾಗಲಿ ಅಂತ ಹೇಳ್ತಾ, ಈ ನಮ್ಮ ತಾಲೂಕಲ್ಲಿ ಹೆಚ್ಚಿನ ಬಹುಮತ ಅವ್ರು ಸಿಕ್ಕಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮಾಧ್ಯಮ ಮುಖಾಂತರ ಹೇಳ್ತೇನೆ.